ಯಾರ ವಶ ಇಲ್ಲ, ಅರೇ ಡೈರೆಕ್ಟರ್ ವಶ ಐತೆ ಅಷ್ಟೇ.
ಅಲ್ಲ, ಅದು ಪ್ಯಾನಲ್ ಚೇಂಜ್ ಆಯ್ತು, ಅಲ್ಲಿ ರೂಲಿಂಗ್ ಪ್ಯಾನಲ್ ಚೇಂಜ್ ಆಯ್ತು.
ಜೆ ಜೆ ಆಪರೇಷನ್ ಅಂತಾರ.
ಯಾರಿಗೆ ಯಾರು ನಮ್ಮದು ಇಲ್ಲ, ಜೊಲ್ಲೆ ಅವ್ರದ್ದು ಇಲ್ಲ, ಕತ್ತೆಗಳದಿಲ್ಲ, ಯಾರು ಅವರವರ ಬಂಡಾಯ ಅದಾರ. ಬಂಡಾಯದ 10 ಜನ ಮಾಡ್ಕೊಂಡಾರ, ಯಾವ ಗುಂಪು ಇಲ್ಲ. ಅದೇನು ಜನಪ್ರತಿನಿಧಿಗಳ ಗುಂಪು ಅಷ್ಟೇ ಅದು.
ಈ DCC bank ಆದ್ಮ್ಯಾಗ ಒಮ್ಮೆ ಎಲ್ಲ ಚೇಂಜ್ ಆಗುತ್ತೆ.
ಇಲ್ಲ ಇಲ್ಲ, ಆ DCC bank Sira sugar factory ಕತಿ ಬೇರೆ, ಇದು ಸ್ಟೋರಿನ ಬೇರೆ ಅದು. ಅವ್ರು ತಮ್ಮ ಸಮಸ್ಯೆ, ನಮ್ಮ ಕೆಲಸ ಆಗ್ತಾ ಇಲ್ಲ ಅನ್ನುವ ಕಾರಣಕ್ಕಾಗಿ ಅವರೆಲ್ಲರೂ ಒಂದಾಗಿ ಮಾಡಿದ್ರೆ ಇದಕ್ಕೆ ಯಾರ್ದು ಸಪೋರ್ಟ್ ಇಲ್ಲವೇ ಇಲ್ಲ.
ಜೆ ಜೆ ಆಪರೇಷನ್ ಅಂತ
ಇದಕ್ಕೇನು ಯಾರ್ದು ಇಲ್ಲವೇ ಇಲ್ಲ.
ಸರ್, ಇದು ಮೈಸೂರು ಚಾಮುಂಡೇಶ್ವರಿ ರಾಯಭಾರಿ ಕನ್ನಡದ ಹತ್ರ ಯಾರು ಸಂಬಂಧ
ಸರ್, ಇದು Belagavi
ಅದೆಲ್ಲ ಗೊತ್ತಿಲ್ಲ, ಎಲ್ಲಿ ಅದು ಯಾರು ಏನು ಅದು ಈಗ ಕೇಳ್ಬೇಕು, ನಮಗೇನು ಗೊತ್ತಿಲ್ಲ ಯಾರು ನಮ್ಮ ಅದು ಏನು ಅದೇನು ರಾಜ್ಯದ ವಿಷಯ ಅಲ್ಲ, ಏನು ಮಳೆನೂ ಅಲ್ಲ, ಬರನೂ ಅಲ್ಲ, ಅದು ಏನು ಅದು ಯಾರು ಸಾಮ್ರಾಜ್ಯಗಳಾರ, ಯಾರು ಅಡ್ವರ್ಟೈಸ್ ಮಾಡಾರ, ಏನು ಅದು
ಸರ್? ಅಲ್ಲ, ಸರ್ಕಾರ ಯಾಕೆ ಕರ್ನಾಟಕ ಕಲಾವಿದರನ್ನ ನೆಗ್ಲೆಕ್ಟ್ ಮಾಡ್ತಾ ಇದೆ? ಕನ್ನಡ ಕಲಾವಿದರು.
ಸರ್, ಈಗ ಅಕಾಡೆಮಿಕ್ ಇಯರ್ ಚಾಲೂ ಆಗ್ತಾ ಇದೆ.
ಸರ್, Belagavi DC ಕಚೇರಿ
ಸ್ಕೂಲ್ಗಳು PWD ಇಂದ ರಿಪೇರ್ ಮಾಡಿಸ್ತೇನೆ ಅಂತ ಲಾಸ್ಟ್ ಟೈಮ್ ತಾವು ಹೇಳಿದ್ರಿ, ಈಗ ಏನ್ ಪರಿಸ್ಥಿತಿ ಇದೆ ಸರ್?
ಮಾಡ್ತಾ ಇದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಹೊಸ ಕೊಟ್ಟಿದ್ದೀವಿ, ರಿಪೇರ್ ಮಾಡಿಸ್ಲಿಕ್ಕೆ ಬರಲ್ಲ, ನಾವು ಹೊಸದು ಕಟ್ತಾ ಇದ್ದೀವಿ.
ಸರ್, Belagavi DC ಕಚೇರಿ ಹೊಸದಾಗಿ ಮಾಡ್ಬೇಕಂತೇಳಿ ಸುಮಾರು ಕೋಟಿ ಅನುದಾನ ತಂದಿದ್ರು.
ಅದು ಆಗಿದ್ರಲ್ಲ, ಈಗಾಗಲೇ 55 ಕೋಟಿ ಸ್ಯಾಂಕ್ಷನ್ ಮಾಡಿದೆ.
ಅದು ವಾಪಸ್
ಅದು ನವೆಂಬರ್ ಅಥವಾ ಅಕ್ಟೋಬರ್ದಲ್ಲಿ CM ಅವರಿಂದ ಅದು ಮತ್ತು ನಮ್ಮ ಮೇಲು ಸೇತುವೆ.
500 ಕೋಟಿ ರೂಪಾಯಿ ವಾಪಸ್ ಹೋಗಿದೆ. 58 ಕೋಟಿ ರೂಪಾಯಿ.
ಇಲ್ಲ, 50 ಕೋಟಿ ಇಲ್ಲ, ಅದು ಇದ್ದದ್ದೇ 55 ಕೋಟಿ. ನಾವು ಕೇಳಿದ್ದು 200 ಕೋಟಿ ಆದರೆ ಒಂದೇ ಕಾಂಪ್ಲೆಕ್ಸ್ ಮಾಡಲಿಕ್ಕೆ 55 ಕೊಡೋದ್ರಿಂದ ಅದನ್ನು ರಿಸ್ಟ್ರಿಕ್ಟ್ ಮಾಡಿದ್ವಿ, ಸೀಮಿತ ಮಾಡಿದ್ವಿ. 3 ಹಂತದಲ್ಲೇ ಮಾಡಿದ್ವಿ.
ಮುಂಜಾಗ್ರತೆ.
ನಿಮ್ಮ ಉದ್ದೇಶ ಬೇರೆ ಸರ್ ಮೊದ್ಲು. ಅಂದ್ರೆ ಹಳೆ DC office ಒಂದೇ ಮಾಡ್ಬೇಕು ಅಂತ.
ದೊಡ್ಡ ಒಂದೇ ಇದ್ರ ಸ್ಟೋರ್ನಲ್ಲಿ ಸಿಗ್ಬೇಕು.
ಅಲ್ಲ, ಅಷ್ಟು ದುಡ್ಡು ಕೊಡ್ಲಿಕ್ಕೆ ರೆಡಿ ಆಗಿರಲಿಲ್ಲ ಅವ್ರು. ಎಲ್ಲರಿಗೂ ನಾವು ಇಷ್ಟ ಕೊಟ್ಟಿವಿ ಎಲ್ಲ ಜಿಲ್ಲೆಗೆ, ನಿಮ್ಗೆ 200 ಕೊಡೋಕ್ಕಾಗೋಲ್ಲ ಅನ್ನೋದ್ರಿಂದ ನಾವು ಅದನ್ನು 3 ಭಾಗ ಮಾಡೀವಿ. ಈ ಸಾರಿ ತೊಗೋತೀವಿ, ಮತ್ತೆ ಮುಂದೆ ತೊಗೊಳ್ತೀವಿ.
ಅಂದ್ರೆ ಈಗ ಎಲ್ಲಿ ಪ್ಲೇಸ್
ಬಟ್ ತೊಂದರೆ ಆಗಲ್ಲ ಸರ್ ಅದ. ನಿಮ್ಮ ಉದ್ದೇಶ ಬೇರೆ ಸರ್ ಮೊದ್ಲು, ಅಂದ್ರೆ ಈಗ ಪೂರ್ತಿ ಒಂದೇ ಕಾಂಪ್ಲೆಕ್ಸ್ ಆಗ್ಬೇಕಂತ ಹೇಳಿ.
ಅಲ್ಲ, ಒಂದೇ ಮಾಡ್ಬೇಕಂತಿತ್ತು, ಅಷ್ಟು ಅವಶ್ಯಕತೆ ಇಲ್ಲ ಅಂತಾರೆ. ಬೇರೆ ಇಲಾಖೆಗೆ ನೀವು ನಮ್ಗೆ ಕೊಡ್ಲಿಕ್ಕೆ ಆಗೋಲ್ಲ ರೆವೆನ್ಯೂಯಿಂದ, ಅವ್ರವ್ರ ಇಲಾಖೆ ದುಡ್ಡು ಅವ್ರು ಕಟ್ಟಬೇಕು. ನಮಗೆ ಎಷ್ಟು ಸೀಮಿತ ಇದೆ ಅಷ್ಟು ಕೊಟ್ಟಿದ್ದಾರೆ. ಸೊ ಈಗ ಅಷ್ಟಕ್ಕೆ ಮಾಡೋಣ, ಯಾಕಂದ್ರೆ ಅದು ಅಷ್ಟು ಒಳ್ಳೇದಾಗ್ತದೆ.
ಸರ್, ಈಗ ಈ ನಮ್ದು ನ್ಯಾಷನಲ್ ಹೈವೇ ಈ ಹಿರೇಬಾಗೇವಾಡಿ ಭಾಗದಲ್ಲಿ ಸಾಕಷ್ಟೇ ಅಪಘಾತಗಳಾಗ್ತಾ ಇದಾವೆ ಸರ್. ಆ ಘಾಟಲ್ಲಿ ಸರಿಯಾದಂತ ರೀತಿಯಲ್ಲಿ ತಿರುವುಗಳದ್ದು ಸೂಚನೆಗಳಿಲ್ಲ, ಲೈಟಿಂಗ್ ವ್ಯವಸ್ಥೆ ಇಲ್ಲ.
ಹೌದು
ಪ್ರತಿ ಸರಿನೂ ಬಸ್ಗಳ ಅಪಘಾತ ಆಗ್ತಾ ಇದಾವೆ, ಸರಣಿ ಅಪಘಾತಗಳಾಗ್ತಾ ಇದಾವೆ ಸರ್.
ನೋಡೋಣ, ಯಾಕಂದ್ರೆ ಅವ್ರಿಗೆ ಹೇಳ್ಬೇಕಾಗುತ್ತೆ.
ವಾರದಲ್ಲಿ ಒಂದ್ 2-3 ದಿನ ಮಳೆ ಆದ್ರಂತೂ ಕಂಟಿನ್ಯೂ ಆಗ್ತದೆ ಸರ್.
ಈ ಹಲಗ
ನ್ಯಾಷನಲ್ ಹೈವೇದವ್ರು ಕರ್ತೀವಿ, ಅವ್ರು ಬರ್ತಾರೆ ಇರ್ತಾರೆ 15 ದಿವ್ಸಕ್ಕೊಮ್ಮೆ ನಮ್ಮ ಕಡೆ DC ಅವ್ರ ಕಡೆ. ಸೊ ಅದ್ರ ಬಗ್ಗೆ ಪ್ರಿಕಾಷನ್ ತೊಗೊಳಕ್ಕೆ ಹೇಳಿ, ಯಾಕಂದ್ರೆ ಈಗ ಮಳೆ ಸ್ಟಾರ್ಟ್ ಆಯ್ತಲ್ಲ, ಈಗ ಆಗೋದ್ರಿಂದ ಇನ್ನೂ ಆಕ್ಸಿಡೆಂಟ್ ಜಾಸ್ತಿ ಆಗ್ತಾವೆ.
ಮೊನ್ನೆ 4 ತಾಸು ಬಂದಾಗಿತ್ತು ಸರ್ ರಾಷ್ಟ್ರೀಯ ಹೆದ್ದಾರಿ ಒಂದು ಲಾರಿ
ಸರಣಿ ಅಪಘಾತ ಆಗಿ ಸರ್, ಕಂಟಿನ್ಯೂ ವಾರದಲ್ಲಿ ಒಂದ್ 2-3 ದಿನ ಆಗ್ತಾ ಇದೆ ಸರ್.
ಅದಕ್ಕೆ ಇಮಿಡಿಯೇಟ್ ಅವರು ಅದನ್ನೆಲ್ಲ ತಂದು ಅದು ಎತ್ತುವಂಥ ಕೆಲಸ ಫಾಸ್ಟ್ ಆಗಬೇಕಲ್ಲ, ಲೇಟ್ ಆಗೋದ್ರಿಂದ ಆಗಿರ್ಬೋದು.
ಮಣ್ಣು ತುಂಬಿದ ಲಾರಿ ಸರ್, 4 ತಾಸು ಬಂದಾಗಿತ್ತು.
ನೋಡೋಣ, ಈ ಸಾರಿ ಅವ್ರಿಗೆ ಜಾಸ್ತಿ ಪ್ರಿಕಾಷನ್ ತೊಗೊಳಕ್ಕೆ ಹೇಳ್ತಾರೆ ಅವ್ರಿಗೆ ನ್ಯಾಷನಲ್ ಹೈವೇದವ್ರಿಗೆ.
ಮತ್ತೆ ಇಲ್ಲಿ ಕೆಲಸ ನಡೀತಾ ಇದೆ, ಅದು ಸರ್ವಿಸ್ ರೋಡಲ್ಲಿ ತಗ್ಗು ಗುಂಡಿ ಬಿದ್ರೂ ಕೂಡ ತೆಗೆದು ನೋಡಲ್ಲ ಸರ್.
ಯಾವ್ದ್ರೆ
ಈ ಕಡೆ ನಮ್ದು Belagavi ಯಿಂದ ನಿಪ್ಪಾಣಿ ಕಡೆ ಸರ್ ಕೆಲವೊಂದಿಷ್ಟು ಈಗ ಮಳೆ ಸ್ಟಾರ್ಟ್ ಆಗಿದೆ, ತಗ್ಗು ಗುಂಡಿ ಬಿದ್ದಿದ್ದು ಅಟ್ಲೀಸ್ಟ್ ಅದನ್ನ ಮುಚ್ಚುವಂತದ್ದು ಸರ್, ಮಣ್ಣು ಬಿಟ್ಟು ಅಥವಾ.
ಹೌದೌದು ಹೇಳಿದ್ವಿ ನಾವು ಈಗಾಗಲೇ ಹೇಳಿದ್ವಿ, ಕೆಲವು ಕಡೆ ಹೇಳಿದ ಮ್ಯಾಗ ಸ್ವಲ್ಪ ಕೂಡ ರಿಪೇರಿ ಮಾಡಿದಾರೆ ಲಾಸ್ಟ್ ಟೈಮು. ಈಗೂ ಕೂಡ ಹೇಳ್ತೀವಿ, ಮತ್ತೆ ಹೇಳ್ತೀವಿ.
ಸರ್, ರಾಜ್ಯದಲ್ಲಿ ಮತ್ತೆ ಕೋವಿಡ್ ಪ್ರಕರಣಗಳು ಹೆಚ್ಚಾಗ್ತವೆ.
ಇದೇ ಈಗಾಗಲೇ ನಮ್ಮಲ್ಲಿ 2 ದಾಖಲೆ ಏನೋ ಆಗಿದೆ ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ. ಸೊ ಅಂಥ ಸಿವಿಯರ್ ಏನಿಲ್ಲ ರೀ, ಅವ್ರಿಗೆಲ್ಲ ಟ್ರೀಟ್ಮೆಂಟ್ ಕೊಟ್ಟು ಕಳಿಸ್ತಾ ಇದೀವಿ.
ಎರಡು
ಸೊ ಪ್ರಿಕಾಷನ್ ತೊಗೋಬೇಕಷ್ಟೇ, ಸಿವಿಯರ್ ಏನಿಲ್ಲ. ಓಕೆ ರೀ.
Thank you sir. ಈಗ Belagavi ಜಿಲ್ಲೆಯಲ್ಲಿ ಮಳೆ ಶುರುವಾಗಿದೆ, ಯಾವ ರೀತಿಯಾಗಿ ಅಧಿಕಾರಿಗಳಿಗೆ ಸೂಚನೆ ಏನಾದರೂ ಕೊಟ್ಟಿದ್ದೀರಾ? ತಯಾರಿ?
ಇಲ್ಲ ನೋಡೋಣ, ಈಗದು ಟೆಂಪರರಿ ಅಷ್ಟೇ, 4-5 ದಿವ್ಸಕ್ಕೆ ಮಾತ್ರ ಸೀಮಿತ ಆಗಿ ಮಳೆ ಇದ್ದಾರೆ. ಇನ್ನು ಕಂಟಿನ್ಯೂ ಆಗೋದು ಬಹುಶಃ 15ರಿಂದ ತಾವು ಲೆಕ್ಕ ಇಟ್ಟು ಜೂನ್ 15 ನಂತರ. ಸೊ ಈಗ 4 ದಿನಗಳಲ್ಲಿ ಏನೇನಾಗಿದೆ ನೋಡೋಣ. ಡ್ಯಾಮೇಜ್ ಕೆಲವು ಕಡೆ ರಸ್ತೆಗಳು ಡ್ಯಾಮೇಜ್ ಆಗಿದ್ರೆ, ಅದು ಬಿಟ್ಟರೆ ಅಂಥ ಯಾವುದೋ ಪ್ರವಾಹ ಆಗಲಿ ನದಿ ಪಾತ್ರದಲ್ಲಿ ಹೆಚ್ಚು ಸಮಸ್ಯೆ ಏನಿಲ್ಲ ರೀ. ಈಗ ರಸ್ತೆ ಮಾತ್ರ ಅಲ್ಲಲ್ಲೇ ಕೆಟ್ಟೋಗಿದ್ರೆ, ಕೊಚ್ಕೊಂಡು ಹೋಗಿದೆ, ಅದನ್ನು ರಿಪೇರಿ ಮಾಡೋದು, ದುರಸ್ತಿ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ ಅಷ್ಟೇ.
ಸರ್, ಇನ್ಫ್ರಾ
ಇಬ್ಬರು ಸಾವನ್ನಪ್ಪಿದ್ದಾರೆ.
Gokak ನಲ್ಲಿ.
Gokak ಟೌನ್ನಲ್ಲಿ
ಅದಕ್ಕೆ ಗೋಡೆ ಬಿದ್ದು ಕೆಲವು ಕಡೆ ಆಗಿದ್ರೆ ಅದು ಅನಾಹುತ ಆಗಿದೆ. ಸೊ ಅದು ನೋಡ್ತಾರೆ, ಆಯಾ ತಹಶೀಲ್ದಾರ್ಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ DC ಅವರು. ಸೊ ಅದನ್ನ ಅಟೆಂಡ್ ಮಾಡ್ತಿದ್ದಾರೆ.
ಚಿಕ್ಕಮಗಳೂರು, ಮಂಗಳೂರು ಮತ್ತೆ ಹಾಸನ್ ಕಡೆ ಭಾರಿ ಮಳೆ ಆಗ್ತಾ ಇದೆ, ಗುಡ್ಡ ಕುಸಿತ ಆಗ್ತಾ
ಹೌದು, ಜಾಸ್ತಿ ಜಾಸ್ತಿ ಆಗಿದ್ದಾರೆ. ಈ ಕಡೆ ಗೋವಾ ಕಡೆ ಜಾಸ್ತಿ ಇದ್ದಾರೆ ಬಾರ್ಡ್ರ್ಗಳಲ್ಲಿ.
ಸೊ ಹೀಗಾಗಿ ಮಹಾರಾಷ್ಟ್ರದಲ್ಲಿ ಮಳೆ ಜಾಸ್ತಿ ಆಗೋದ್ರಿಂದ ಕೃಷ್ಣಾ ನದಿಗೆ ಜಾಸ್ತಿ ಬಂದಿದೆ.
ಸರ್, ಇನ್ಫ್ಲೋ ಹೆಚ್ಚಾಗಿದೆ ನೀರು.
ಆದರೆ ಬಹುಶಃ ಏನು ಕಂಟಿನ್ಯೂ ಆಗಿರ್ಕಿಲ್ಲ, ಈಗ ಟೆಂಪರರಿ ಆಗಿದೆ ಅಂತ ನಮ್ಮ 15ರ ನಂತರ ಏನೋ ರೆಗ್ಯುಲರ್ ಸ್ಟಾರ್ಟ್ ಆಗ್ಬೋದು.
ಸರ್, ಈಗ ನೀವು ಹಿಡಕಲ್ ಜಲಾಶಯದಿಂದ ಧಾರವಾಡಕ್ಕೆ ನೀರು ಕೊಂಡೊಯ್ಬಾರ್ದು ಅಂತ ನಿಲ್ಸಿದ್ರಿ ಸರ್, ಅದು ಸರ್ಕಾರ ಈಗ ಅನುಮತಿ ಕೊಟ್ಟಿದೆ ಸರ್ ಮತ್ತೆ.
ಹೌದು, ಈಗ ನಾವು ಪರ್ಮಿಷನ್ ಇಲ್ಲ ಅಂತ ನಿಲ್ಲಿಸಿದ್ದೀವಿ ಇರಿಗೇಷನ್ ಡಿಪಾರ್ಟ್ಮೆಂಟ್. ಈಗ ಇರಿಗೇಷನ್ ಡಿಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ, ಹೀಗಾಗಿ ಮತ್ತೆ ಕೆಲಸ ಪ್ರಾರಂಭ ಆಗಿದೆ.
ಬಟ್ ಇದಕ್ಕೆ ವಿರೋಧ ಐತೆ ಸರ್ Belagavi ಜಿಲ್ಲೆಯಲ್ಲಿ.
ಜನ ವಿರೋಧ ಇದ್ರು ಈಗ ಸರ್ಕಾರ ಕೊಟ್ಟ ಮ್ಯಾಗ ಈಗಿನ ಸರ್ಕಾರನೇ ಅದಕ್ಕೆ ವಿರೋಧ ಮಾಡ್ಲಿಕ್ಕೆ ಆಗೋಲ್ಲ. ಆದ್ರೆ ಅದು CM ಗಮನಕ್ಕೆ ತರುವಂಥ ಪ್ರಯತ್ನ ಮಾಡ್ತೀವಿ. ಈ ಥರ Belagavi ಜಿಲ್ಲೆಯಲ್ಲಿ ಸಮಸ್ಯೆ ಇದೆ, ಯಾವ ರೀತಿ ಅದನ್ನು ಪರಿಹಾರ ಮಾಡಲಿಕ್ಕೆ. ಯಾಕಂದರೆ ಎರಡು ನಮ್ಮ ಸ್ಟೇಟ್ ಗೌರ್ಮೆಂಟ್ ಡಿಪಾರ್ಟ್ಮೆಂಟೇ ಪರ್ಮಿಷನ್ ಕೊಟ್ಟಿದ್ದಾರೆ ಅವರು. ಸೊ ಹಾಗಾಗಿ
ಸರ್, ಜಿಲ್ಲಾ ಜನಪ್ರತಿನಿಧಿಗಳಿಗೆ ಇನ್ಫಾರ್ಮ್ ಮಾಡ್ಲಾರ್ದ ಇದು ಕೆಲಸನೂ ಚಾಲೂ ಆಗಿತ್ತು, ಮತ್ತೆ ಪರ್ಮಿಷನ್ ಬಂದ್ಬಿಟ್ಟಿದೆ.
ಸರ್, ಈಗ ಅಷ್ಟು ಯಾವುದೇ
ಈವನ್ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಆಗಿ ತಮಗೂ ಗೊತ್ತಿಲ್ಲ ಇದು.
ಪರ್ಮಿಷನ್ ಇಲ್ಲ, ನಾವು ಮುಂಚೆ ನಮಗೆಲ್ಲ ಮಾಹಿತಿ ಇಲ್ಲ, ಪರ್ಮಿಷನ್ ಇಲ್ಲ ಬಂದ್ ಮಾಡಿಸಿದ್ದು ನಿಜ ರೀ. ಆದರೆ ಈಗ ಅದನ್ನೆಲ್ಲ ಅವರು ಪರ್ಮಿಷನ್ ತೊಗೊಂಡ್ಬಂದಾರೆ, ಮತ್ತೆ ಕೆಲಸ ಪ್ರಾರಂಭ ಆಗಿದೆ.
ಯಾಕೆ ಸರ್ ಈ ಮಟ್ಟಿಗೆ ಈ ರೀತಿ ಮಾಡುವಂತದ್ದು ಏನು ನೀಡಿತ್ತು?
ಸರ್ ಇಷ್ಟು
ನಿಮ್ಮನ್ನೆಲ್ಲ ಗಣನೆಗೆ ತೆಗೆದುಕೊಳ್ಳದೇನೆ
ಈಗಾಗಲೇ ಮಲಪ್ರಭಾದಿಂದ 6.5 TMC ನೀರು ಹೋಗ್ತಾ ಇದೆ ಸರ್ ಈಗ ಕುಡಿಯೋಕೆ ಮತ್ತೆ ಕೈಗಾರಿಕೆಗೆ ಅಂತ ಹೇಳಿ ಸರ್, ಕದ್ದು ಮುಚ್ಚಿ ಮಾಡುವಂಥದ್ದು ಏನು ಅವಶ್ಯಕತೆ ಸರ್?
ಸರ್, ಯಾವುದೇ ರೀತಿಯಾಗಿ ಶಿಲಾನ್ಯಾಸ ಕೂಡ
ಇಲ್ಲ, ಭಾಳ ಮುಂಚೆನೇ ಅದು ಯಾವಾಗ ಶಾಂಕ್ಷನ್ ಆಗಿದೆ, ನಮಗೆ ಕೂಡ ಗಮನಕ್ಕೆ ಇರದೇ ಬಹುಶಃ ಒಂದು ವರ್ಷದಿಂದನೋ ಆಗಿರ್ಬೋದು ಬಹುಶಃ ಅದು ಇಂಡಸ್ಟ್ರಿ ಡಿಪಾರ್ಟ್ಮೆಂಟಿಂದ. ಅದಾದ ನಂತರ ಈಗ ಇತ್ತಿತ್ತಲಾಗೆ ಇರಿಗೇಷನ್ ಡಿಪಾರ್ಟ್ಮೆಂಟ್ ಪರ್ಮಿಷನ್ ತೊಗೊಂಡಾರ. ಹೀಗಾಗಿ ನಮಗೂ ಕೂಡ ಈ ಹಂತದಲ್ಲಿ ಈ ಕಡೆ ಜನ ನೋಡಬೇಕು, ಈ ಕಡೆ ಇಲಾಖೆ ಸರ್ಕಾರ ಕೂಡ ಒಂದೇ ಇದೆ. ಹಿಂಗಾಗಿ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಸರ್ಕಾರದ ಮಟ್ಟದಲ್ಲಿ.
ಸೊ ಒಂದು ಶುಗರ್ ಫ್ಯಾಕ್ಟರಿ ರಿಕ್ವೈರ್ಮೆಂಟ್ ಸಲುವಾಗಿ ಇದು ಡೈವರ್ಟ್ ಮಾಡ್ತಾ ಇದ್ದಾರೆ ಅಂತ ಇದು ಸರ್ ಧಾರವಾಡದಲ್ಲಿ ಏನೋ ಅಪೋಸಿಷನ್ ಇದೆ, ಧಾರವಾಡದ ಆರೋಪ ಇದೆ ಸರ್, ಅಪೋಸಿಷನ್ ಇದೆ.
ಧಾರವಾಡದವರು ಆರೋಪ ಮಾಡ್ತಾರೆ.
Belagavi ಸಚಿವರೊಬ್ಬರದ್ದು
Belagavi ಅವ್ರ ಶುಗರ್ ಫ್ಯಾಕ್ಟರಿ ಸಲುವಾಗಿ ಡೈವರ್ಟ್ ಮಾಡ್ತಾರೆ
ಇಲ್ಲ, ನಾ ಈ ನೀರು ಶುಗರ್ ಫ್ಯಾಕ್ಟ್ರಿ ಕೊಡ್ಲಿಕ್ಕೆ ಆಗೋಲ್ಲ. ಯಾಕಂದರೆ ಇಂಡಸ್ಟ್ರಿಯಲ್ ಏರಿಯಾದಾಗ ಯಾವ್ದು ಇದೆ ಅಷ್ಟಕ್ಕೆ ಮಾತ್ರ ಇದು ನೀರು ಕೊಡ್ತಾ ಇದೀವಿ, ಹೊರತಾಗಿ ಅದನ್ನು ಬಿಟ್ಟು ಯಾವುದೇ ಫ್ಯಾಕ್ಟ್ರಿ ಇದ್ರೂ ಕೂಡ ನೀರು ಕೊಡಲಿಕ್ಕೆ ಅವಕಾಶ ಇಲ್ಲ ಮತ್ತು ಕೊಡೋದಿಲ್ಲ. ಅದೇ ಪ್ರಾವಿಷನ್
ಸರ್, ಅದು ಇಂಡಸ್ಟ್ರಿಯಲ್ ಏರಿಯಾಕ್ಕೂ ಹತ್ರ ಆಗುತ್ತೆ ಸರ್, ಅಲ್ಲಿಂದ ಬಹಳ ದೂರ ಅಂತ.
ಇಲ್ಲ ಇಲ್ಲ, ಅದು ಕೊಡ್ಲಿಕ್ಕೆ ಬರಂಗಿಲ್ಲ. ಆ ಇಂಡಸ್ಟ್ರಿಯಲ್ ಏರಿಯಾದಾಗ ಇದ್ರೆ ಮಾತ್ರ ನೀರು ಕೊಡ್ಲಿಕ್ಕೆ ಅವಕಾಶ ಇದೆ. ಹೊರಗಡೆ ಅಲ್ಲೇ ಪಕ್ಕಕ್ಕಿದ್ರು ಕೂಡ ಕೊಡ್ಲಿಕ್ಕೆ ಬರೋಲ್ಲ.
ಅಲ್ಲ sir, 6,000 ಸರ್, 6,000
KDB land ಮಾತ್ರ
ಸರ್, ಈಗ 110 ಕಿಲೋಮೀಟರ್ ಪೈಪ್ಲೈನ್ ಆಗ್ತದೆ ಸರ್, ಆಲ್ಮೋಸ್ಟ್ 100 ಕಿಲೋಮೀಟರ್ ಆಗಿದೆ ಸರ್.
ಎಕರೆ ಪ್ರದೇಶ ಇದೆ ಸರ್.
ಆಗ್ತದೆ.
ಅಷ್ಟು ಕಿಲೋಮೀಟರ್ ಅರ್ಧ TMC ನೀರು ಒಯ್ಯಕ್ಕೆ ಯಾಕೆ ಇಷ್ಟು ಹರಸಾಹಸ ಸರ್? ಈಗಾಗಲೇ ಮಲಪ್ರಭಾದಿಂದ 6.5 TMC ಹೋಗುತ್ತೆ ಸರ್ ನೀರು.
ಅದು 6,000 ಎಕರೆ ಪ್ರದೇಶ ಇದೆ ಸರ್, ಅದು ಸಾಕಾಗುತ್ತಾ ಅಂತ ಅನ್ನೋ ಪ್ರಶ್ನೆ.
ನೋಡ್ಬೇಕು, ಅದ್ರ ಬಗ್ಗೆ ನಮ್ಗೆ ಮಾಹಿತಿ ಇರಲ್ಲ. ಅದು ಎಷ್ಟು ಒಯ್ತಿದ್ದಾರೆ, ಎಷ್ಟು ಯೂನಿಟಿ ಕೊಡ್ತಾ ಇದ್ದಾರೆ, ಈಗ ಎಷ್ಟು ಅವ್ರು ಡ್ರಾ ಮಾಡ್ತಾರೆ ಮಲಪ್ರಭಾದಿಂದ ಅಂತ ನಮಗೆ ಅದ್ರ ಮಾಹಿತಿ ಇಲ್ಲ. ಯಾಕಂದ್ರೆ ನಮ್ಮ ಇಲಾಖೆಗೆ ಸಂಬಂಧ ಒಂದ್ಸಾರಿ ನೋಡಿ ಅದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿ ಕರೆಸಿ ಚರ್ಚೆ ಮಾಡ್ತೀವಿ.
ಅಲ್ಲ, ನಿಮ್ಮನ್ನು
ಎಲ್ಲಿ ಎಷ್ಟು
ಅಲ್ಲ, ಮಲಪ್ರಭಾ
ಬಿಟ್ಟು ಬೇರೆ ವಹಿಸುವಂತದ್ದು ಯಾರು ಏನ್ ಸರ್ ಗೊತ್ತಾಗ್ತಾ ಇಲ್ಲ, ಜನರಿಗೂ ಪ್ರಶ್ನೆ ಇದೆ ಸರ್ ಅದು.
ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ನಮಗೂ ಯಾಕಂದ್ರೆ ಮುಂಚೆ ಆಗಿದ್ದಿದ್ದು, ನಮ್ಮ ಗಮನಕ್ಕೆ ಬರೋಕ್ಕಿಂತ ಮುಂಚೆನೇ ಅದು ಟೆಂಡರ್ ಆಗಿತ್ತು, ಅಲಾಟ್ ಆಗಿತ್ತು.
ಯಾಕಂದ್ರೆ ಒಬ್ರು
ಹಿಂಗಾಗಿ ನಮ್ಮ ಗಮನಕ್ಕಿಲ್ಲ. ಅದ್ರ ಬಗ್ಗೆ ಒಂದ್ಸಾರಿ ನೀವು ಹೇಳ್ದಂಗೆ ಮಾಹಿತಿ ಇಲ್ಲ. ಧಾರವಾಡದವರ ಅಧಿಕಾರಿನ ಕರೆಸ್ಬೇಕಾಗತ್ತೆ, ಕರೆಸಿ ಒಂದ್ಸಾರಿ ಚರ್ಚೆ ಮಾಡ್ತೀವಿ.
ಸರ್, ಈಗ ಮಲಪ್ರಭಾದಲ್ಲಿ ಆಲ್ರೆಡಿ ಸೆಟಪ್ ಇರುವಾಗ ಹಿಡ್ಕಲ್ದಿಂದ ಒಯ್ಯೋದೇನು ಅವಶ್ಯಕತೆ ಇತ್ತು?
Belagavi ಜಿಲ್ಲೆ
ಅದನ್ನೇ ಕೇಳಲ್ಲ, ಅದೇ ಒಂದು ಸಭೆ ಮಾಡ್ತೀವಿ. ಅದು ಎಷ್ಟು ರಿಕ್ವೈರ್ಮೆಂಟ್ ಇದೆ, ಈಗಿರುವಂಥದ್ದು ಎಷ್ಟು ಸಫಿಷಿಯೆಂಟ್ ಇದೆ, ಹೆಚ್ಚಿಗೆ ಎದಕ್ಕೆ ಒಯ್ತಿದ್ದಾರೆ ನೋಡೋಣ, ಚೆಕ್ ಮಾಡೋಣ.
ಸರ್, ಈಗ Mahadayi ವಿಚಾರದಾಗ ಕೆಲವೊಂದಿಷ್ಟು ಪಟ್ಟಭದ್ರ ಹಿತಾಸಕ್ತಿಗಳು ಇಲ್ಲಿ ಸಭೆಗಳನ್ನ ಮಾಡುವಂತದ್ದು, ರೈತರನ್ನ ಒಕ್ಲೆಬ್ಸುವಂತದ್ದು, ಅದನ್ನ ಹೋಗಿ ಸುಪ್ರೀಂ ಕೋರ್ಟಿಗೆ ಸಲ್ಲಿಸುವಂತದ್ದು ಈ ರೀತಿ ನಡೀತಾ ಇದೆ ಸರ್. ಸೊ ಅದೇನಾದ್ರೂ ನಿಮ್ ಗಮನಕ್ಕೆ ಬಂದಿದೆಯಾ?
ಇಲ್ಲ, ಇಲ್ಲಿ ಅದು ನಮ್ಮ ಭಾಗದಲ್ಲಿ ಯಾರಿಗೂ ನಾವು ಜನ ರೈತರನ್ನ ಹೊರಗೆ ಹಾಕುವಂಥ ಪ್ರಯತ್ನ ಇಲ್ಲಿ ನಡೀತಾ ಇಲ್ಲ ರೀ ಇಲ್ಲಿ.
ಅಲ್ಲ, ನಡೀತಾ ಇಲ್ಲ, ಬಟ್ ಅದನ್ನ ಕೆಲವೊಂದಿಷ್ಟು ಪರಿಸರವಾದಿಗಳು ಅಂತ ಹೇಳ್ಬಿಟ್ಟು ಕ್ರಿಯೇಟ್ ಮಾಡ್ತಾ ಇದ್ದಾರೆ ಸರ್ ಆ ರೀತಿ ಅದನ್ನ.
ಹಾಂ, ಇಲ್ಲ ನೋಡಿ, ನಮ್ಮ ಗಮನಕ್ಕೆ ಬಂದರೆ ನೀವೇನಾರ ಅದು ಮಾಹಿತಿ ಕೊಟ್ಟರೆ ನೋಡೋಣ DC ಅವ್ರಿಗೆ.
ಮೊನ್ನೆ ಖಾನಾಪುರದಲ್ಲಿ ಸಭೆ ಮಾಡಿದ್ದಾರೆ ಸರ್.
ಸರ್, ಆ ಹೋರಾಟದ ಮುಂಚೂಣಿಯಲ್ಲಿ ತಮ್ಮ ಹಿಂಬಾಲಕರು ಇದ್ದಾರೆ ಸರ್. ಆ ಹೋರಾಟ Mahadayi ವಿರೋಧಿಸಿ ಹೋರಾಟದಲ್ಲಿ ತಮ್ಮ ಹಿಂಬಾಲಕರು ಮುಂಚೂಣಿಯಲ್ಲಿ ಇದ್ದಾರೆ
ನೋಡೋಣ, ಚೆಕ್ ಮಾಡೋಣ. DC ಅವ್ರಿಗೆ ಹೇಳೋಣ, ಅದೇನೋ ಚೆಕ್ ಮಾಡಿ ಒಂದ್ಸಾರಿ, ಅವರು ಏನಿದೆ ಕರೆಸಿ ಒಂದ್ಸಾರಿ.
ಮೊನ್ನೆ ಖಾನಾಪುರದಾಗ ಸಭೆ ಮಾಡಿದ್ದಾರೆ, ಅದನ್ನ ಹೋಗಿ ಸುಪ್ರೀಂ ಕೋರ್ಟಿಗೆ ಸಲ್ಲಿಸುವಂತದ್ದು, ಅಂದ್ರೆ ರೈತರ ವಿರೋಧ ಇದೆ Mahadayi ಗೆ, ಆ ಭಾಗದ ರೈತರದ್ದೇ ವಿರೋಧ ಇದೆ ಅನ್ನುವಂಥದ್ದನ್ನ ಪ್ರೆಸೆಂಟೇಶನ್ ಮಾಡ್ತಾ ಇದ್ದಾರೆ.
ಇಲ್ಲ, ಮೊನ್ನೆ ಬಂದಿದ್ರು ಅಲ್ಲಿ ಮಂತ್ರಿಗಳು ಬಂದಾಗ ಒಂದು ಪ್ರೆಸೆಂಟೇಷನ್ ಕೊಟ್ಟಲ್ಲ, ಅಲ್ಲಿ ಕೊಟ್ಟರು. ಅದು ನೀರು ಡೈವರ್ಟ್ ಆಗೋದ್ರಿಂದ ಈ ಪರಿಸರ ಮೇಲೆ ಗಿಡ ಮರ ಬೆಳಿಲಿಕ್ಕೆ ತೊಂದರೆ ಆಗ್ತದೆ ಅಂತ ಒಂದು ಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ.
ಅಲ್ಲ, ಅದಕ್ಕಿಂತ ನಿಮ್
ಅದನ್ನು ಅವರು ಮಂತ್ರಿಗಳು ಕೂಡ ಬೆಂಗಳೂರಿಗೆ ಬರ್ರಿ ಅಂತ ಚರ್ಚೆ ಮಾಡೋದು ಕೂಡ ಹೇಳಿದ್ದಾರೆ.
ಸರ್. ಗೋವಾ
ಅದೇ
ಸರ್, ಇದೇ ಪರಿಸರವಾದಿಗಳು ಗೋವಾ ತಮ್ಮಣ್ಣವ್ರಿಗೆ ಯಾವುದೇ ರೀತಿಯಾದಂತ ವಿರೋಧ ಮಾಡೋದಿಲ್ಲ, Mahadayi ಗೆ ಮಾತ್ರ ವಿರೋಧ ಮಾಡ್ತಾರೆ.
ಇಲ್ಲ, ಅದ್ರ ಬಗ್ಗೆ ನಾವು ಗಮನ ಹರಿಸ್ತೇವೆ. ಹಂಗೇನು ಯಾರು ಕೂಡ
ಇಲ್ಲಿ ರಾಜಾರೋಷವಾಗಿ ಬಂದು ಮೀಟಿಂಗ್ ಮಾಡ್ತಾ ಇದ್ದಾರೆ ಸರ್ ಗೋವಾ ಪರಿಸರವಾದಿಗಳು.
ಈ ಸರಿ ಪರಿಸರವಾದಿಗಳಲ್ಲ ಸರ್, ಅವ್ರದ್ದು ರೆಸಾರ್ಟ್ಗಳದಾವ ಸರ್.
ಅಂದ್ರೆ ಗೋವಾ ಫಂಡಿಂಗ್ ಹೋರಾಟಗಾರ ಅಂತ ಹೇಳಿ ಬಿಂಬಿತ ಇದೆ ಸರ್. ಗೋವಾ ಫಂಡಿಂಗ್ ಹೋರಾಟಗಾರ ಅಂತ ಹೇಳಿ ಬಿಂಬಿತ ಇದೆ.
ಇಲ್ಲ, ಅದ್ರ ಬಗ್ಗೆ DC ಅವ್ರಿಗೆ ಹೇಳ್ತೀವಿ ಇನ್ನೊಂದ್ಸಾರಿ. ಯಾಕಂದ್ರೆ ಮೊನ್ನೆ ಕೂಡ ನಾವು ಬಂದಾಗ ನಮಗೂ ಕೂಡ ಕೊಟ್ಟಿದ್ರು ಅವರು, ಯಾಕೆ ಮಾಡಬಾರ್ದು, ಏನು ಸಮಸ್ಯೆ ಅಂತ ಕೊಟ್ಟಿದ್ರು.
ಬಟ್ ಸರ್, ಇದು ಪರಿಸರವಾದಿಗಳದ ರೆಸಾರ್ಟ್ಸ್, ಫಾರ್ಮ್ ಹೌಸಸ್ ಜಾಂಬೋಟಿಯಿಂದ ಹಿಡಿದು ಗೋವಾವರೆಗೆ ಇದೆ ಸರ್.
ರೆಸಾರ್ಟ್
ಅವ್ರಿಗೆ ತೊಂದರೆ ಆಗ್ತದೆ
ಅಪೋಸ್ ಮಾಡೋರ್ದ ಇವ್ರು ವೈಲ್ಡ್ ಲೈಫ್ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ, ಅದನ್ನ ಒಪ್ಪಂಗಿಲ್ಲ ಇವರು.
ಇಲ್ಲ ನೋಡೋಣ, ಇಲ್ಲ ಇಲ್ಲ, ಅದನ್ನ ನಾವು ಅದನ್ನ ನೋಡಲ್ಲ. ನಮಗೆ ನೀರು ಬೇಕಾದ್ ನಮಗೆ ಭಾಳ ಮುಖ್ಯ. ಅದ್ರ ಬಗ್ಗೆ ಗಮನ ಹರಿಸ್ತೀವಿ ನೀವು ಹೇಳಿದಂಗೆ.
ಯಾಕಂದ್ರೆ ನೀವು ಕೂಡ ಅದ್ರ ಬಗ್ಗೆ ಸಾಕಷ್ಟು ಕಾಳಜಿ ತೋರಿಸ್ಕೊಂಡ್ ಬಂದಿದ್ದೀರಿ ಸರ್. ಈಗ ಯಾರೋ ಒಬ್ಬರು ಬಂದು ಇಲ್ಲಿ ಕರ್ನಾಟಕದಾಗ ಬಂದು ಸಭೆ ಮಾಡೋದ್ರಿಂದ ಅದು ಡೈವರ್ಟ್ ಆಗ್ಬಾರ್ದು ಅನ್ನೋದಷ್ಟೇ ಕಾಳಜಿ.
ಇಲ್ಲ, ಅದ್ರ ಬಗ್ಗೆ ನಾವು ಗಮನ ಹರಿಸ್ತೀವಿ. DC ಅವ್ರು ಕೂಡ ಮೀಟಿಂಗ್ ಮಾಡ್ಲಿಕ್ಕೆ ಹೇಳ್ತೀವಿ. ಓಕೆ, ಹೇಳ್ರಿ.
ಸರ್, ಈಗ ಹುಕ್ಕೇರಿ ವಿದ್ಯುತ್
ಕನ್ನಡ ನಟರು ಯಾರು
ಸರ್. ಇದು Belagavi sir,
ಅದೆಲ್ಲ ಗೊತ್ತಿಲ್ಲ, ಎಲ್ಲಿ ಅದು ಯಾರು ಏನು ಅದು ಏನು ಕೇಳ್ಬೇಕು, ನಮಗೇನು ಗೊತ್ತಿಲ್ಲ. ಯಾರು
ಅಲ್ಲ, ಸರ್ಕಾರ ಯಾಕೆ ಕನ್ನಡ ಕಲಾವಿದರನ್ನ ನೆಗ್ಲೆಕ್ಟ್ ಮಾಡ್ತಾ ಇದೆ?
ಏನು ಅದೇನು ರಾಜ್ಯದ ವಿಷಯ ಅಲ್ಲ, ಏನು ಮಳೆನೂ ಅಲ್ಲ, ಬರನೂ ಅಲ್ಲ, ಅದು ಏನು ಅದು ಯಾರು ಸಾಮ್ರಾಜ್ಯಗಳಾರ, ಯಾರು ಅಡ್ವರ್ಟೈಸ್ ಮಾಡಾರ, ಏನು ಅದು
ಕನ್ನಡ ಕಲಾವಿದರು.
ಸರ್, ಈಗ academic year ಚಾಲೂ ಆಗ್ತಾ ಇದೆ, ಸ್ಕೂಲ್ಗಳು PWD ಇಂದ ರಿಪೇರ್ ಮಾಡಿಸ್ತೇನೆ ಅಂತ ಲಾಸ್ಟ್ ಟೈಮ್ ತಾವು ಹೇಳಿದ್ರಿ, ಈಗ ಏನ್ ಪರಿಸ್ಥಿತಿ ಇದೆ ಸರ್?
Sir Belagavi DC ಕಚೇರಿ
ಮಾಡ್ತಾ ಇದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಹೊಸ ಕೊಟ್ಟಿದ್ದೀವಿ, ರಿಪೇರ್ ಮಾಡಿಸ್ತಾ, ರಿಪೇರ್ ಮಾಡಿಸ್ಲಿಕ್ಕೆ ಬರಲ್ಲ, ನಾವು ಹೊಸದು ಕಟ್ತಾ ಇದ್ದೀವಿ.
ಸರ್, Belagavi DC ಕಚೇರಿ ಹೊಸದಾಗಿ ಮಾಡ್ಬೇಕಂತ ಅಂತೇಳಿ ಸುಮಾರು ಕೋಟಿ ಅನುದಾನ ತಂದಿದ್ರು, ಅದು ವಾಪಸ್
ಅದು ಆಗಿದಲ್ಲ, ಈಗಾಗಲೇ 55 ಕೋಟಿ ಸ್ಯಾಂಕ್ಷನ್ ಮಾಡಿದೆ. ಅದು ನವೆಂಬರ್ ಅಥವಾ ಅಕ್ಟೋಬರ್ದಲ್ಲಿ CM ಅವರಿಂದ ಅದು ಮತ್ತು ನಮ್ಮ ಮೇಲು ಸೇತುವೆ.
500 ಕೋಟಿ ರೂಪಾಯಿ ವಾಪಸ್ ಹೋಗಿದೆ, 58 ಕೋಟಿ ರೂಪಾಯಿ
ಇಲ್ಲ, 50 ಕೋಟಿ ಇಲ್ಲ, ಅದು ಇದ್ದಿದ್ದೇ 55 ಕೋಟಿ. ನಾವು ಕೇಳಿದ್ದು 200 ಕೋಟಿ ಆದರೆ ಒಂದೇ ಕಾಂಪ್ಲೆಕ್ಸ್ ಮಾಡಲಿಕ್ಕೆ 55 ಕೊಡೋದ್ರಿಂದ ಅದನ್ನು ರಿಸ್ಟ್ರಿಕ್ಟ್ ಮಾಡಿದ್ವಿ, ಸೀಮಿತ ಮಾಡಿದ್ವಿ. 3 ಹಂತಲ್ಲೇ ಮಾಡಿದ್ವಿ.
ಕೋವಿಡ್ ಬಗ್ಗೆ ಮುಂಜಾಗ್ರತೆ.
ಸರ್, ಈಗ ನೀವು ಉದ್ದೇಶ ಬೇರೆ ಸರ್ ಮೊದ್ಲು. ಅಂದ್ರೆ ಹಳೆ DC office ಒಂದೇ ಮಾಡ್ಬೇಕು ಅಂತ
ದೊಡ್ಡ ಒಂದೇ ಇದ್ರ ನಡೀತಿತ್ತು ಸರ್.
ಅಲ್ಲ, ಅಷ್ಟು ದುಡ್ಡು ಕೊಡ್ಲಿಕ್ಕೆ ರೆಡಿ ಆಗಿಲ್ಲ ಅವ್ರು. ಎಲ್ಲರಿಗೂ ನಾವು ಇಷ್ಟೇ ಕೊಟ್ಟಿವಿ ಎಲ್ಲ ಜಿಲ್ಲೆಗೆ, ನಿಮ್ಗೆ 200 ಕೊಡೋಕ್ಕಾಗೋಲ್ಲ ಅನ್ನೋದ್ರಿಂದ ನಾವು ಅದನ್ನು 3 ಭಾಗ ಮಾಡಿದ್ವಿ. ಈ ಸಾರಿ ತೊಗೋತೀವಿ, ಮತ್ತೆ ಮುಂದೆ ತೊಗೊಳ್ತೀವಿ.
ಅಂದ್ರೆ ಈಗ ಎಲ್ಲಿ ಪ್ಲೇಸ್
ಮತ್ತೆ ಸಣ್ಣದಾಗಲ್ಲ ಸರ್ ಅದ. ನಿಮ್ಮ ಉದ್ದೇಶ ಬೇರೆ ಸರ್ ಮೊದ್ಲು, ಅಂದ್ರೆ ಈಗ ಪೂರ್ತಿ ಒಂದೇ ಕಾಂಪ್ಲೆಕ್ಸ್ ಆಗ್ಬೇಕಂತ ಹೇಳಿ.
ಅಲ್ಲ, ಒಂದೇ ಮಾಡ್ಬೇಕಂತಿತ್ತು, ಅಷ್ಟು ಅವಶ್ಯಕತೆ ಇಲ್ಲ ಅಂತಾರೆ. ಬೇರೆ ಇಲಾಖೆಗೆ ನಮ್ಗೆ ಕೊಡ್ಲಿಕ್ಕೆ ಆಗೋಲ್ಲ ರೆವೆನ್ಯೂಯಿಂದ. ಅವ್ರವ್ರ ಇಲಾಖೆ ದುಡ್ಡು ಅವ್ರು ಕಟ್ಟಬೇಕು. ನಮಗೆ ಎಷ್ಟು ಸೀಮಿತ ಇದೆ ಅಷ್ಟು ಕೊಟ್ಟಿದ್ದಾರೆ. ಸೊ ಈಗ ಅಷ್ಟಕ್ಕೆ ಮಾಡೋಣ, ಯಾಕಂದ್ರೆ ಅದು ಅಷ್ಟು ಒಳ್ಳೇದಾಗ್ತದೆ.
ಸರ್, ಈಗ ಈ ನಮ್ದು ನ್ಯಾಷನಲ್ ಹೈವೇ ಈ ಹಿರೇಬಾಗೇವಾಡಿ ಭಾಗದಲ್ಲಿ ಸಾಕಷ್ಟು ಅಪಘಾತಗಳಾಗ್ತಾ ಇದಾವೆ ಸರ್. ಆ ಘಾಟಲ್ಲಿ ಸರಿಯಾದಂತ ರೀತಿಯಲ್ಲಿ ತಿರುವುಗಳದ್ದು ಸೂಚನೆಗಳಿಲ್ಲ, ಲೈಟಿಂಗ್ ವ್ಯವಸ್ಥೆ ಇಲ್ಲ.
ಹೌದು,
ಪ್ರತಿ ಸರಿನೂ ಬಸ್ಗಳ ಅಪಘಾತ ಆಗ್ತಾ ಇದಾವೆ, ಸರಣಿ ಅಪಘಾತಗಳಾಗ್ತಾ ಇದಾವೆ ಸರ್.
ನೋಡೋದ, ಯಾಕಂದ್ರೆ ಅವ್ರಿಗೆ ಹೇಳ್ಬೇಕಾದ್ರೆ
ವಾರದಲ್ಲಿ ಒಂದ್ 2-3 ದಿನ ಮಳೆ ಆದ್ರಂತೂ ಕಂಟಿನ್ಯೂ ಆಗ್ತಾವೆ ಸರ್.
ಈ ಹದಗ
ನ್ಯಾಷನಲ್ ಹೈವೇದವ್ರು ಕರ್ತೀವಿ, ಅವ್ರು ಬರ್ತಾರೆ ಇರ್ತಾರೆ 15 ದಿವ್ಸಕ್ಕೊಮ್ಮೆ ನಮ್ಮ ಕಡೆ DC ಅವ್ರ ಕಡೆ. ಸೊ ಅದ್ರ ಬಗ್ಗೆ ಪ್ರಿಕಾಷನ್ ತೊಗೊಳಕ್ಕೆ ಹೇಳಿ, ಯಾಕಂದ್ರೆ ಈಗ ಮಳೆ ಸ್ಟಾರ್ಟ್ ಆಯ್ತಲ್ಲ, ಈಗ ಆಗೋದ್ರಿಂದ ಇನ್ನೂ ಆಕ್ಸಿಡೆಂಟ್ ಜಾಸ್ತಿ ಆಗ್ತಾವೆ.
ಮೊನ್ನೆ 4 ತಾಸು ಬಂದಾಗಿತ್ತು ಸರ್ ಅಷ್ಟೇ ಒಂದು ಲಾರಿ ಸರ್.
ಸರಣಿ ಅಪಘಾತ ಆಗಿ ಸರ್ ಕಂಟಿನ್ಯೂ ವಾರದಲ್ಲಿ ಒಂದ್ 2-3 ದಿನ ಆಗ್ತಾ ಇದೆ ಸರ್.
ಅದಕ್ಕೆ ಇಮಿಡಿಯೇಟ್ ಅವರು ಅದನ್ನೆಲ್ಲ ತಂದು ಅದು ಎತ್ತುವಂಥ ಕೆಲಸ ಫಾಸ್ಟ್ ಆಗಬೇಕಲ್ಲ, ಲೇಟ್ ಆಗೋದ್ರಿಂದ ಆಗಿರ್ಬೋದು.
ಮಣ್ಣು ತುಂಬಿದ ಲಾರಿ ಸರ್, 4 ತಾಸು ಬಂದಾಗಿತ್ತು.
ನೋಡೋಣ, ಈ ಸಾರಿ ಅವ್ರಿಗೆ ಜಾಸ್ತಿ ಪ್ರಿಕಾಷನ್ ತೊಗೊಳಕ್ಕೆ ಹೇಳ್ತಾರೆ ಅವ್ರಿಗೆ ನ್ಯಾಷನಲ್ ಹೈವೇದವ್ರಿಗೆ.
ಮತ್ತೆ ಇಲ್ಲಿ ಕೆಲಸ ನಡೀತಾ ಇದೆ, ಅದು ಸರ್ವಿಸ್ ರೋಡಲ್ಲಿ ತಗ್ಗು ಗುಂಡಿ ಬಿದ್ರೂ ಕೂಡ ತೆಗೆದು ನೋಡಲ್ಲ ಸರ್.
ಯಾವ್ದ್ರೆ
ಈ ಕಡೆ ನಮ್ದು Belagavi ಯಿಂದ ನಿಪ್ಪಾಣಿ ಕಡೆ ಸರ್ ಕೆಲವೊಂದಿಷ್ಟು ಈಗ ಮಳೆ ಸ್ಟಾರ್ಟ್ ಆಗಿದೆ, ತಗ್ಗು ಗುಂಡಿ ಬಿದ್ದಿದೆ, ಅಟ್ಲೀಸ್ಟ್ ಅದನ್ನ ಮುಚ್ಚುವಂತದ್ದು ಸರ್, ಮಣ್ಣು ಬಿಟ್ಟು ಅಥವಾ.
ಹೌದೌದು ಹೇಳಿದ್ವಿ ನಾವು, ಈಗಾಗಲೇ ಹೇಳಿದ್ವಿ. ಕೆಲವು ಕಡೆ ಹೇಳಿದ ಮ್ಯಾಗ ಸ್ವಲ್ಪ ಕೂಡ ರಿಪೇರಿ ಮಾಡಿದಾರೆ ಲಾಸ್ಟ್ ಟೈಮು. ಈಗೂ ಕೂಡ ಹೇಳ್ತೀವಿ, ಮತ್ತೆ ಹೇಳ್ತೀವಿ.
ರಾಜ್ಯದಲ್ಲಿ ಮತ್ತೆ ಕೋವಿಡ್ ಪ್ರಕರಣಗಳು ಹೆಚ್ಚಾಗ್ತವೆ.
ಇದೇ ಈಗಾಗಲೇ ನಮ್ಮಲ್ಲಿ 2 ದಾಖಲೆ ಏನೋ ಆಗಿದೆ ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ. ಸೊ ಅಂಥ ಸಿವಿಯರ್ ಏನಿಲ್ಲ ರೀ, ಅವ್ರಿಗೆಲ್ಲ ಟ್ರೀಟ್ಮೆಂಟ್ ಕೊಟ್ಟು ಕಳಿಸ್ತಾ ಇದೀವಿ. ಸೊ ಪ್ರಿಕಾಷನ್ ತೊಗೋಬೇಕಷ್ಟೇ, ಸಿವಿಯರ್ ಏನಿಲ್ಲ. ಓಕೆ
Thank you sir. ಈಗ Belagavi ಜಿಲ್ಲೆಯಲ್ಲಿ ಮಳೆ ಶುರುವಾಗಿದೆ, ಯಾವ ರೀತಿಯಾಗಿ ಅಧಿಕಾರಿಗಳಿಗೆ ಸೂಚನೆ ಏನಾದರೂ ಕೊಟ್ಟಿದ್ದೀರಾ ತಯಾರಿ?
ಇಲ್ಲ ನೋಡೋಣ, ಈಗದು ಟೆಂಪರರಿ ಅಷ್ಟೇ, 4-5 ದಿವ್ಸಕ್ಕೆ ಮಾತ್ರ ಸೀಮಿತವಾಗಿ ಒಂದು ಮಳೆ ಇದ್ದಾರೆ. ಇನ್ನು ಕಂಟಿನ್ಯೂ ಆಗೋದು ಬಹುಶಃ 15ರಿಂದ ನಾವು ಲೆಕ್ಕ ಇಟ್ಟಿವಿ, ಜೂನ್ 15 ನಂತರ. ಸೊ ಈಗ 4 ದಿನಗಳಲ್ಲಿ ಏನೇನಾಗಿದೆ ನೋಡೋಣ. ಡ್ಯಾಮೇಜ್ ಕೆಲವು ಕಡೆ ರಸ್ತೆಗಳು ಡ್ಯಾಮೇಜ್ ಆಗಿದ್ರೆ, ಅಷ್ಟು ಬಿಟ್ಟರೆ ಅಂಥ ಯಾವುದೋ ಪ್ರವಾಹ ಆಗಲಿ ನದಿ ಪಾತ್ರದಲ್ಲಿ ಹೆಚ್ಚು ಸಮಸ್ಯೆ ಏನಿಲ್ಲ. ಈಗ ರಸ್ತೆ ಮಾತ್ರ ಅಲ್ಲಲ್ಲಿ ಕೆಟ್ಟೋಗಿದ್ರೆ, ಕೊಚ್ಕೊಂಡು ಹೋಗಿದೆ, ಅದನ್ನು ರಿಪೇರಿ ಮಾಡೋದು, ದುರಸ್ತಿ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ ಅಷ್ಟೇ.
ಸರ್, ಎಂಪ್ಲಾಯ್
ಇಬ್ಬರು ಸಾವನ್ನಪ್ಪಿದ್ದಾರೆ.
Gokak ಜಿಲ್ಲೆ.
Gokak ಟೌನ್ನಲ್ಲಿ
ಅದಕ್ಕೆ ಗೋಡೆ ಬಿದ್ದು ಕೆಲವು ಕಡೆ ಆಗಿದ್ರೆ ಅದು ಅನಾಹುತ ಆಗಿದೆ. ಸೊ ಅದು ನೋಡ್ತಾರೆ, ಆಯಾ ತಹಶೀಲ್ದಾರ್ಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ DC ಅವರು. ಸೊ ಅದನ್ನ ಅಟೆಂಡ್ ಮಾಡ್ತಿದ್ದಾರೆ.
ಚಿಕ್ಕಮಗಳೂರು, ಮಂಗಳೂರು ಮತ್ತೆ ಹಾಸನ್ ಕಡೆ ಭಾರಿ ಮಳೆ ಆಗ್ತಾ ಇದೆ, ಗುಡ್ಡ ಕುಸಿತ ಆಗ್ತಾ
ಹೌದು, ಜಾಸ್ತಿ ಜಾಸ್ತಿ ಆಗಿದ್ದಾರೆ. ಈ ಕಡೆ ಗೋವಾ ಕಡೆ ಜಾಸ್ತಿ ಇದ್ದಾರೆ ಬಾರ್ಡರ್ಗಳಲ್ಲಿ. ಸೊ ಹೀಗಾಗಿ ಮಹಾರಾಷ್ಟ್ರದಲ್ಲಿ ಮಳೆ ಜಾಸ್ತಿ ಆಗೋದ್ರಿಂದ ಕೃಷ್ಣಾ ನದಿಗೆ ಜಾಸ್ತಿ ಬಂದಿದ್ದಾರೆ.
ಸರ್ ಇನ್ಫ್ಲೋ ಹೆಚ್ಚಾಗಿದೆ ನೀರು.
ಅದು ಬಹುಶಃ ಏನು ಕಂಟಿನ್ಯೂ ಆಗಿರ್ಕಿಲ್ಲ, ಈಗ ಟೆಂಪರರಿ ಆಗಿದೆ ಅಂತ ನಮ್ಮ 15ರ ನಂತರ ಏನಾದ್ರು ರೆಗ್ಯುಲರ್ ಸ್ಟಾರ್ಟ್ ಆಗ್ಬೋದು.
ಸರ್, ಈಗ ನೀವು ಹಿಡಕಲ್ ಜಲಾಶಯದಿಂದ ಧಾರವಾಡಕ್ಕೆ ನೀರು ಕೊಂಡೊಯ್ಬಾರ್ದು ಅಂತ ನಿಲ್ಲಿಸಿದ್ರಿ ಸರ್. ಸರ್ಕಾರ ಈಗ ಅನುಮತಿ ಕೊಟ್ಟಿದೆ ಸರ್.
ಹೌದು, ಈಗ ನಾವು ಪರ್ಮಿಷನ್ ಇಲ್ಲ ಅಂತ ನಿಲ್ಲಿಸಿದ್ದೀವಿ ಇರಿಗೇಷನ್ ಡಿಪಾರ್ಟ್ಮೆಂಟ್. ಈಗ ಇರಿಗೇಷನ್ ಡಿಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ, ಹೀಗಾಗಿ ಮತ್ತೆ ಕೆಲಸ ಪ್ರಾರಂಭ ಆಗಿದೆ.
ಬಟ್ ಇದಕ್ಕೆ ವಿರೋಧ ಐತೆ ಸರ್ Belagavi ಜಿಲ್ಲೆಯಲ್ಲಿ.
ಜನ ವಿರೋಧ ಇದ್ರು ಈಗ ಸರ್ಕಾರ ಕೊಟ್ಟ ಮ್ಯಾಗ ಈಗಿನ ಸರ್ಕಾರನೇ ಅದಕ್ಕೆ ವಿರೋಧ ಮಾಡ್ಲಿಕ್ಕೆ ಆಗೋಲ್ಲ. ಆದ್ರೆ ಅದು CM ಗಮನಕ್ಕೆ ತರುವಂಥ ಪ್ರಯತ್ನ ಮಾಡ್ತೀವಿ. ಈ ಥರ Belagavi ಜಿಲ್ಲೆಯಲ್ಲಿ ಸಮಸ್ಯೆ ಇದೆ, ಯಾವ ರೀತಿ ಅದನ್ನು ಪರಿಹಾರ ಮಾಡಲಿಕ್ಕೆ. ಯಾಕಂದರೆ ಎರಡು ನಮ್ಮ ಸ್ಟೇಟ್ ಗೌರ್ಮೆಂಟ್ ಡಿಪಾರ್ಟ್ಮೆಂಟೇ ಪರ್ಮಿಷನ್ ಕೊಟ್ಟಿದ್ದಾರೆ ಅವರು. ಸೊ ಹಾಗಾಗಿ
ಸರ್, ಜಿಲ್ಲಾ ಜನಪ್ರತಿನಿಧಿಗಳಿಗೆ ಇನ್ಫಾರ್ಮ್ ಮಾಡ್ಲಾರ್ದ ಇದು ಕೆಲಸನೂ ಚಾಲೂ ಆಗಿತ್ತು, ಮತ್ತೆ ಪರ್ಮಿಷನ್ ಬಂದ್ಬಿಟ್ಟಿದೆ.
ಸರ್, ಈಗ ಅಷ್ಟು ಯಾವುದೇ
ಪರ್ಮಿಷನ್
ಈವನ್ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ minister ಆಗಿ ತಮಗೂ ಗೊತ್ತಿಲ್ಲ ಇದು.
ಇಲ್ಲ, ನಾವು ಮುಂಚೆ ನಮಗೆಲ್ಲ ಮಾಹಿತಿ ಇಲ್ಲ, ಪರ್ಮಿಷನ್ ಇಲ್ಲ ಬಂದ್ ಮಾಡಿಸಿದ್ದು ನಿಜ ರೀ. ಆದರೆ ಈಗ ಅದನ್ನೆಲ್ಲ ಅವರು ಪರ್ಮಿಷನ್ ತೊಗೊಂಬಂದಾರೆ, ಮತ್ತೆ ಕೆಲಸ ಪ್ರಾರಂಭ ಆಗಿದೆ.
ಯಾಕೆ ಸರ್ ಈ ಮಟ್ಟಿಗೆ ಈ ರೀತಿ ಮಾಡುವಂತದ್ದು ಏನ್ ನೀಡಿತ್ತು?
ಸರ್ ಇಷ್ಟು
ನಿಮ್ಮನ್ನೆಲ್ಲ ಗಣನೆಗೆ ತೆಗೆದುಕೊಳ್ಳದೇನೆ
ಈಗಾಗಲೇ ಮಲಪ್ರಭಾದಿಂದ 6.5 TMC ನೀರು ಹೋಗ್ತಾ ಇದೆ ಸರ್ ಈಗ ಕುಡಿಯೋಕೆ ಮತ್ತೆ ಕೈಗಾರಿಕೆಗೆ ಅಂತ ಹೇಳಿ ಸರ್.
ಸರ್ ಯಾವುದೇ ರೀತಿಯಾಗಿ ಶಿಲಾನ್ಯಾಸ ಕೂಡ
ಕದ್ದು ಮುಚ್ಚಿ ಮಾಡುವಂಥದ್ದು ಏನು ಅವಶ್ಯಕತೆ ಇದೆ ಸರ್?
ಇಲ್ಲ, ಭಾಳ ಮುಂಚೆನೇ ಅದು ಯಾವಾಗ ಶಾಂಕ್ಷನ್ ಆಗಿದೆ ನಮಗೆ ಕೂಡ ಗಮನಕ್ಕೆ ಇರದೇ ಬಹುಶಃ ಒಂದು ವರ್ಷದಿಂದನೋ ಆಗಿರ್ಬೋದು ಬಹುಶಃ ಅದು ಇಂಡಸ್ಟ್ರಿ ಡಿಪಾರ್ಟ್ಮೆಂಟಿಂದ. ಅದಾದ ನಂತರ ಈಗ ಇತ್ತಿತ್ತಲಾಗೆ ಇರಿಗೇಷನ್ ಡಿಪಾರ್ಟ್ಮೆಂಟ್ ಪರ್ಮಿಷನ್ ತೊಗೊಂಡಾರ. ಹೀಗಾಗಿ ನಮಗೂ ಕೂಡ ಈ ಹಂತದಲ್ಲಿ ಈ ಕಡೆ ಜನ ನೋಡಬೇಕು, ಈ ಕಡೆ ಇಲಾಖೆ ಸರ್ಕಾರ ಕೂಡ ಒಂದೇ ಇದೆ. ಹಿಂಗಾಗಿ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಸರ್ಕಾರದ ಮಟ್ಟದಲ್ಲಿ.
ಸೊ ಒಂದು ಶುಗರ್ ಫ್ಯಾಕ್ಟರಿ ರಿಕ್ವೈರ್ಮೆಂಟ್ ಸಲುವಾಗಿ ಇದು ಡೈವರ್ಟ್ ಮಾಡ್ತಾ ಇದ್ದಾರೆ ಅಂತ ಇದು ಸರ್ ಧಾರವಾಡದಲ್ಲಿ ಏನೋ ಅಪೋಸಿಷನ್ ಇದೆ, ಧಾರವಾಡದವ್ರದ್ದು ಆರೋಪ ಇದೆ ಸರ್, ಅಪೋಸಿಷನ್ ಇದೆ.
ಧಾರವಾಡದವರು ಆರೋಪ ಮಾಡಿದ್ರು.
Belagavi ಸಚಿವರೊಬ್ಬರದ್ದು
Belagavi ಅವ್ರ ಶುಗರ್ ಫ್ಯಾಕ್ಟರಿ ಸಲುವಾಗಿ ಡೈವರ್ಟ್ ಮಾಡ್ತಾರೆ
ಇಲ್ಲ, ಈ ನೀರು ಶುಗರ್ ಫ್ಯಾಕ್ಟ್ರಿ ಕೊಡ್ಲಿಕ್ಕೆ ಆಗೋಲ್ಲ. ಯಾಕಂದ್ರೆ ಇಂಡಸ್ಟ್ರಿಯಲ್ ಏರಿಯಾದಾಗ ಯಾವ್ದು ಇದೆ ಅಷ್ಟಕ್ಕೆ ಮಾತ್ರ ಇದು ನೀರು ಕೊಡ್ತಾ ಇದೀವಿ, ಹೊರತಾಗಿ ಅದನ್ನ ಬಿಟ್ಟು ಯಾವುದೇ ಫ್ಯಾಕ್ಟ್ರಿ ಇದ್ರೂ ಕೂಡ ನೀರು ಕೊಡ್ಲಿಕ್ಕೆ ಅವಕಾಶ ಇಲ್ಲ ಮತ್ತು ಕೊಡೋದಿಲ್ಲ. ಅದೇ ಪ್ರಾವಿಷನ್
ಸರ್, ಅದು ಇಂಡಸ್ಟ್ರಿಯಲ್ ಏರಿಯಾಕ್ಕೂ ಹತ್ರ ಆಗುತ್ತೆ ಸರ್, ಅಲ್ಲಿಂದ ಬಹಳ ದೂರ ಆಗುತ್ತೆ.
ಇಲ್ಲ, ಇಲ್ಲ, ಅದು ಕೊಡ್ಲಿಕ್ಕೆ ಬರಂಗಿಲ್ಲ. ಆ ಇಂಡಸ್ಟ್ರಿಯಲ್ ಏರಿಯಾದಾಗ ಇದ್ರೆ ಮಾತ್ರ ನೀರು ಕೊಡ್ಲಿಕ್ಕೆ ಅವಕಾಶ ಇದೆ. ಹೊರಗಡೆ ಅಲ್ಲೇ ಪಕ್ಕಕ್ಕಿದ್ರು ಕೂಡ ಕೊಡ್ಲಿಕ್ಕೆ ಬರೋಲ್ಲ.
Sir 6,000 ಸರ್ 6,000
KIADB land ಮಾತ್ರ
ಸರ್, ಈಗ 110 ಕಿಲೋಮೀಟರ್ ಪೈಪ್ ಲೈನ್ ಆಗ್ತದೆ ಸರ್.
ಎಕರೆ ಪ್ರದೇಶ ಇದೆ ಸರ್.
ಆಲ್ಮೋಸ್ಟ್ 100 ಕಿಲೋಮೀಟರ್ ಆಗಿದೆ ಸರ್. ಅದು ಅಷ್ಟು ಕಿಲೋಮೀಟರ್ ಅರ್ಧ TMC ನೀರು ಒಯ್ಯಕ್ಕೆ ಯಾಕೆ ಇಷ್ಟು ಹರಸಾಹಸ ಸರ್?
ಆಗ್ತದೆ.
ಈಗಾಗಲೇ ಮಲಪ್ರಭಾದಿಂದ 6.5 TMC ಹೋಗುತ್ತೆ ಸರ್ ನೀರು.
ಅದು 6,000 ಎಕರೆ ಪ್ರದೇಶ ಇದೆ ಸರ್, ಅದು ಸಾಕಾಗುತ್ತಾ ಅಂತ ಅನ್ನೋ ಪ್ರಶ್ನೆ.
ನೋಡ್ಬೇಕು, ಅದ್ರ ಬಗ್ಗೆ ನಮ್ಗೆ ಮಾಹಿತಿ ಇಲ್ಲ. ಅದು ಎಷ್ಟು ಒಯ್ತಿದ್ದಾರೆ, ಎಷ್ಟು ಯೂನಿಟಿ ಕೊಡ್ತಾ ಇದ್ದಾರೆ, ಈಗ ಎಷ್ಟು ಅವ್ರು ಡ್ರಾ ಮಾಡ್ತಾರೆ ಮಲಪ್ರಭಾದಿಂದ ಅಂತ ನಮಗೆ ಅದ್ರ ಮಾಹಿತಿ ಇಲ್ಲ. ಯಾಕಂದ್ರೆ ನಮ್ಮ ಇಲಾಖೆಗೆ ಸಂಬಂಧ ಒಂದ್ಸಾರಿ ನೋಡಿ ಅದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿ ಕರೆಸಿ ಚರ್ಚೆ ಮಾಡ್ತೀವಿ.
ಅಲ್ಲ, ನಿಮ್ಮನ್ನ
ಎಲ್ಲಿ ಎಷ್ಟು
ಅಲ್ಲ ಸರ್, ಮಲಪ್ರಭಾ
ಬಿಟ್ಟು ಬೇರೆ ವಹಿಸುವಂತದ್ದು ಯಾರು ಗೊತ್ತಾಗ್ತಾ ಇಲ್ಲ, ಜನರಿಗೂ ಪ್ರಶ್ನೆ ಇದೆ ಸರ್ ಅದು.
ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ನಮಗೂ ಯಾಕಂದ್ರೆ ಮುಂಚೆ ಆಗಿದ್ದಿದ್ದು ನಮ್ಮ ಗಮನಕ್ಕೆ ಬರೋಕ್ಕಿಂತ ಮುಂಚೆನೇ ಅದು ಟೆಂಡರ್ ಆಗಿತ್ತು, ಅಲಾಟ್ ಆಗಿತ್ತು.
ಯಾಕಂದ್ರೆ ಒಬ್ರು
ಹಿಂಗಾಗಿ ನಮ್ಮ ಗಮನಕ್ಕಿಲ್ಲ. ಅದ್ರ ಬಗ್ಗೆ ಒಂದ್ಸಾರಿ ನೀವು ಹೇಳ್ದಂಗೆ ಮಾಹಿತಿ ಇಲ್ಲ. ಧಾರವಾಡದವರ ಅಧಿಕಾರಿಗಳನ್ನ ಕರೆಸ್ಬೇಕಾಗತ್ತೆ, ಕರೆಸಿ ಒಂದ್ಸಾರಿ ಚರ್ಚೆ ಮಾಡ್ತೀವಿ.
ಸರ್, ಈಗ ಮಲಪ್ರಭಾದಲ್ಲಿ ಆಲ್ರೆಡಿ ಸೆಟಪ್ ಇರುವಾಗ ಹಿಡಕಲ್ದಿಂದ ಒಯ್ಯೋದೇನು ಅವಶ್ಯಕತೆ ಇತ್ತು?
Belagavi ಜಿಲ್ಲೆ
ಅದನ್ನೇ ಕೇಳಲ್ಲ, ಅದೇ ಒಂದು ಸಭೆ ಮಾಡ್ತೀವಿ. ಅದು ಎಷ್ಟು ರಿಕ್ವೈರ್ಮೆಂಟ್ ಇದೆ, ಈಗಿರುವಂಥದ್ದು ಎಷ್ಟು ಸಫಿಷಿಯೆಂಟ್ ಇದೆ, ಹೆಚ್ಚಿಗೆ ಅದಕ್ಕೆ ಒಯ್ತಿದ್ದಾರೆ ನೋಡೋಣ, ಚೆಕ್ ಮಾಡೋಣ.
ಸರ್, ಈಗ Mahadayi ವಿಚಾರದಾಗ ಕೆಲವೊಂದಿಷ್ಟು ಪಟ್ಟಭದ್ರ ಹಿತಾಸಕ್ತಿಗಳು ಇಲ್ಲಿ ಸಭೆಗಳನ್ನ ಮಾಡುವಂತದ್ದು, ರೈತರನ್ನ ಒಕ್ಲೆಬ್ಸುವಂತದ್ದು, ಅದನ್ನ ಹೋಗಿ ಸುಪ್ರೀಂ ಕೋರ್ಟಿಗೆ ಸಲ್ಲಿಸುವಂತದ್ದು ಈ ರೀತಿ ನಡೀತಾ ಇದೆ ಸರ್. ಸೊ ಅದೇನಾದ್ರೂ ನಿಮ್ ಗಮನಕ್ಕೆ ಬಂದಿದೆ?
ಇಲ್ಲ, ಇಲ್ಲಿ ಅದು ನಮ್ಮ ಭಾಗದಲ್ಲಿ ಯಾರಿಗೂ ನಾವು ಜನ ರೈತರನ್ನ ಹೊರಗೆ ಹಾಕುವಂಥ ಪ್ರಯತ್ನ ಇಲ್ಲಿ ನಡೀತಾ ಇಲ್ಲ ಇಲ್ಲಿ.
ಅಲ್ಲ, ನಡೀತಾ ಇಲ್ಲ, ಬಟ್ ಅದನ್ನ ಕೆಲವೊಂದಿಷ್ಟು ಪರಿಸರವಾದಿಗಳು ಅಂತ ಹೇಳ್ಬಿಟ್ಟು ಕ್ರಿಯೇಟ್ ಮಾಡ್ತಾ ಇದ್ದಾರೆ ಸರ್ ಆ ರೀತಿ.
ಹಾಂ,
ಅದನ್ನ
ಇಲ್ಲ ನೋಡಿ, ನಮ್ಮ ಗಮನಕ್ಕೆ ಬಂದರೆ ನೀವೇನಾರ ಅದು ಮಾಹಿತಿ ಕೊಟ್ಟರೆ ನೋಡೋಣ DC ಅವ್ರಿಗೆ.
ಮೊನ್ನೆ ಖಾನಾಪುರದಲ್ಲಿ ಸಭೆ ಮಾಡಿದ್ದಾರೆ ಸರ್.
ಸರ್, ಆ ಹೋರಾಟದ ಮುಂಚೂಣಿಯಲ್ಲಿ ತಮ್ಮ ಹಿಂಬಾಲಕರು ಇದ್ದಾರೆ ಸರ್. ಆ ಹೋರಾಟ Mahadayi ವಿರೋಧಿಸಿ ಹೋರಾಟದಲ್ಲಿ ತಮ್ಮ ಹಿಂಬಾಲಕರು ಮುಂಚೂಣಿಯಲ್ಲಿ ಇದ್ದಾರೆ
ನೋಡೋಣ, ಚೆಕ್ ಮಾಡೋಣ. DC ಅವ್ರಿಗೆ ಹೇಳೋಣ, ಅದೇನೋ ಚೆಕ್ ಮಾಡಿ ಒಂದ್ಸಾರಿ ಅವರು ಏನಿದೆ ಕರೆಸಿ ಒಂದ್ಸಾರಿ.
ಮೊನ್ನೆ ಖಾನಾಪುರದಾಗ ಸಭೆ ಮಾಡಿದ್ದಾರೆ, ಅದನ್ನ ಹೋಗಿ ಸುಪ್ರೀಂ ಕೋರ್ಟಿಗೆ ಸಲ್ಲಿಸುವಂತದ್ದು, ಅಂದ್ರೆ ರೈತರ ವಿರೋಧ ಇದೆ Mahadayi ಗೆ, ಆ ಭಾಗದ ರೈತರದ್ದೇ ವಿರೋಧ ಇದೆ ಅನ್ನುವಂಥದ್ದನ್ನ ಪ್ರೆಸೆಂಟೇಶನ್ ಮಾಡ್ತಾ ಇದ್ದಾರೆ.
ಇಲ್ಲ, ಮೊನ್ನೆ ಬಂದಿದ್ರು ಅಲ್ಲಿ ಮಂತ್ರಿಗಳು ಬಂದಾಗ ಒಂದು ಪ್ರೆಸೆಂಟೇಷನ್ ಕೊಟ್ಟಲ್ಲ, ಅಲ್ಲಿ ಕೊಟ್ಟರು. ಅದು ನೀರು ಡೈವರ್ಟ್ ಆಗೋದ್ರಿಂದ ಈ ಪರಿಸರ ಮೇಲೆ ಗಿಡ ಮರ ಬೆಳಿಲಿಕ್ಕೆ ತೊಂದರೆ ಆಗ್ತದೆ ಅಂತ ಒಂದು ಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ.
ಅಲ್ಲ, ಅದಕ್ಕಿಂತ ನಿಮ್
ಅದನ್ನು ಅವರು ಮಂತ್ರಿಗಳು ಕೂಡ ಬೆಂಗಳೂರಿಗೆ ಬರ್ರಿ ಅಂತ ಚರ್ಚೆ ಮಾಡೋದು ಕೂಡ ಹೇಳಿದ್ದಾರೆ.
ಸರ್. ಗೋವಾ
ಅದೇ
ಸರ್, ಇದೇ ಪರಿಸರವಾದಿಗಳು ಗೋವಾ ತಮ್ಮಣ್ಣವ್ರಿಗೆ ಯಾವುದೇ ರೀತಿಯಾದಂತ ವಿರೋಧ ಮಾಡೋದಿಲ್ಲ, Mahadayi ಗೆ ಮಾತ್ರ ವಿರೋಧ ಮಾಡ್ತಾರೆ.
ಇಲ್ಲ, ಅದ್ರ ಬಗ್ಗೆ ನಾವು ಗಮನ ಹರಿಸ್ತೇವೆ. ಹಂಗೇನು ಯಾರು ಕೂಡ
ಇಲ್ಲಿ ರಾಜಾರೋಷವಾಗಿ ಬಂದು ಮೀಟಿಂಗ್ ಮಾಡ್ತಾ ಇದ್ದಾರೆ ಸರ್ ಗೋವಾ ಪರಿಸರವಾದಿಗಳು.
ಇಲ್ಲಿ ಸರ್ ಈ ಪರಿಸರವಾದಿಗಳಲ್ಲ ಸರ್, ಅವ್ರದ್ದು ರೆಸಾರ್ಟ್ಗಳದಾವ ಸರ್,
ಅಂದ್ರೆ ಗೋವಾ ಫಂಡಿಂಗ್ ಹೋರಾಟಗಾರ ಅಂತ ಹೇಳಿ ಬಿಂಬಿತ ಇದೆ ಸರ್. ಗೋವಾ ಫಂಡಿಂಗ್ ಹೋರಾಟಗಾರ ಅಂತ ಹೇಳಿ ಬಿಂಬಿತ ಇದೆ.
ಇಲ್ಲ, ಅದ್ರ ಬಗ್ಗೆ DC ಅವ್ರಿಗೆ ಹೇಳ್ತೀವಿ ಇನ್ನೊಂದ್ಸಾರಿ. ಯಾಕಂದ್ರೆ ಮೊನ್ನೆ ಕೂಡ ನಾವು ಬಂದಾಗ ನಮಗೂ ಕೂಡ ಕೊಟ್ಟಿದ್ರು ಅವರು, ಯಾಕೆ ಮಾಡಬಾರ್ದು, ಏನು ಸಮಸ್ಯೆ ಅಂತ ಕೊಟ್ಟಿದ್ರು.
ಬಟ್ ಸರ್, ಇದು ಪರಿಸರವಾದಿಗಳದ ರೆಸಾರ್ಟ್ಸ್, ಫಾರ್ಮ್ ಹೌಸಸ್ ಜಾಂಬೋಟಿಯಿಂದ ಹಿಡಿದು ಗೋವಾವರೆಗೆ ಇದೆ.
ರೆಸಾರ್ಟ್.
ಅವ್ರಿಗೆ ತೊಂದರೆ ಆಗ್ತೈತಿ.
ಅಪೋಸ್ ಮಾಡೋರ್ದ ಇವ್ರು ವೈಲ್ಡ್ ಲೈಫ್ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ, ಅದನ್ನ ಒಪ್ಪಂಗಿಲ್ಲ ಇವರು.
ಇಲ್ಲ ನೋಡೋಣ, ಇಲ್ಲ ಇಲ್ಲ, ಅದನ್ನ ನಾವು ಅದನ್ನ ನೋಡಲ್ಲ. ನಮಗೆ ನೀರು ಬೇಕಾದ್ ನಮಗೆ ಭಾಳ ಮುಖ್ಯ. ಅದ್ರ ಬಗ್ಗೆ ಗಮನ ಹರಿಸ್ತೀವಿ ನೀವು ಹೇಳಿದಂಗೆ.
ಯಾಕಂದ್ರೆ ನೀವು ಕೂಡ ಅದ್ರ ಬಗ್ಗೆ ಸಾಕಷ್ಟು ಕಾಳಜಿ ತೋರಿಸ್ಕೊಂಡ್ ಬಂದಿದ್ದೀರಿ ಸರ್. ಈಗ ಯಾರೋ ಒಬ್ಬರು ಬಂದು ಇಲ್ಲಿ ಕರ್ನಾಟಕದಾಗ ಬಂದು ಸಭೆ ಮಾಡೋದ್ರಿಂದ ಅದು ಡೈವರ್ಟ್ ಆಗ್ಬಾರ್ದು ಅನ್ನೋದಷ್ಟೇ ಕಾಳಜಿ.
ಇಲ್ಲ, ಅದ್ರ ಬಗ್ಗೆ ನಾವು ಗಮನ ಹರಿಸ್ತೀವಿ. DC ಅವ್ರು ಕೂಡ ಮೀಟಿಂಗ್ ಮಾಡ್ಲಿಕ್ಕೆ ಹೇಳ್ತೀವಿ.
ಸರ್, ಈಗ ಹುಕ್ಕೇರಿ ವಿದ್ಯುತ್.
ಓಕೆ, ಹೇಳಿ. ಹ್ಞೂ.